ಹಲೋ,
ನಮಸ್ತೆಪ್ಪ.
ನಮಸ್ತೆ ಗುರುಜಿ, ನಾನು ಶರತ್ ಅಂತ ಮಂಡ್ಯದಿಂದ.
ವಾಹ್, ನನ್ನೂರು ಕಣೆಯ ಮಂಡ್ಯ, ನಾನು ಮಂಡ್ಯದೋನೆ.
ನಮಸ್ತೆ ಗುರುಜಿ.
ನಮಸ್ತೆ. ಎಷ್ಟಪ್ಪ ವಯಸ್ಸು ಶರತ್?
25 ಆಗಿದೆ ಗುರುಜಿ.
ಓಕೆ, ಎಷ್ಟು ಓದಿದ್ಯಾ?
ಜಾಸ್ತಿ ಓದಿಲ್ಲ ಗುರುಜಿ, ಒಂದು 6ನೇ ಕ್ಲಾಸ್ ಓದಿದ್ದೀನಿ ಅಷ್ಟೇ.
ಯಾಕೋ 6ನೇ ಕ್ಲಾಸ್ ಅಷ್ಟೇನ ಓದಿರೋದು?
ಅಂದರೆ ಮನೇಲಿ ಬಡತನ,
ಓಕೆ.
ಮುಂದೆ ತಂದೆನೇ ಇದ್ದಿರಲಿಲ್ಲ, ಒಬ್ಬರೇ ತಾಯಿನೇ ಯಾವುದಕ್ಕೂ ಕೇಳಬೇಕಾಯ್ತು. ಅದರಿಂದ ನಾನು ಎಜುಕೇಶನ್ ಕೊಡುವ ಅವಶ್ಯಕತೆ.
ಏನು ಇಂಗ್ಲೀಷ್ ಮೀಡಿಯಮ್ಮ ಕನ್ನಡ ಮೀಡಿಯಮ್ಮ?
ಕನ್ನಡ ಮೀಡಿಯಂ.
ಕನ್ನಡ ಮೀಡಿಯಮಲ್ಲಿ ಏನು ದುಡ್ಡು ಕಟ್ಟಬೇಕು? ಒಂದು 100 ರೂಪಾಯಿ 200 ರೂಪಾಯಿ ಕಟ್ಟಿದ್ರೆ ಆಯ್ತಾ?
ದುಡ್ಡು ಕಟ್ಬೇಕಂದ್ರೆ ಸರ್, ಅದು ತಂಗಿ ಬೇರೆ ಇದ್ರು, ಅದು ಸಮಸ್ಯೆಗಳು ಜಾಸ್ತಿ.
ಓಕೆ, ಸರಿ ಸರಿ. ಏನು?
ನಾನು ಕೆಲಸ ಮಾಡ್ಬೇಕಾರೆಲ್ಲ ಬೇರೆಯವ್ರಿಗೆಲ್ಲ ಒಳ್ಳೆ ಸಂಪಾದನೆ ಮಾಡಿಕೊಟ್ಟಿದ್ದೀನಿ.
ಹ್ಞೂ.
ನಾನು ಕೈ ಹಾಕಿದಾಗ ಬಿಸ್ನೆಸ್ಗೆಲ್ಲ ಒಂದೂ ಕೈ ಹತ್ತಾ ಇಲ್ಲ.
ಓಕೆ.
ಏನು ಸಮಸ್ಯೆ ಅಂತ ಗೊತ್ತಿಲ್ಲ. ಬೇರೆಯವ್ರಿಗೆಲ್ಲ ತಿಂಗಳಿಗೆ 1.5 ಲಕ್ಷ 2 ಲಕ್ಷ ಗಂಟ ಕೆಲಸದಲ್ಲಿ ಸಂಪಾದನೆ ಮಾಡಿಕೊಟ್ಟಿದ್ದೀನಿ.
ಹ್ಞೂ.
ನಾನು ಒಂದು ಜ್ಯೂಸ್ ಅಂಗಡಿ ಮಾಡಿದೆ ನಾಗರಬಾವಿಲಿ.
ಓಕೆ
ಏನು ನನ್ನ ಹೆಸರು ಬರ್ಲಿಕ್ಕೆ ದಿನ ಆಗ್ತಾನೆ ಇಲ್ವೋ, ಅದೇನು ಬೇರೆ ಏನಾರು ಮಾಡ್ಬೇಕಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಓಕೆ. ಸೊ ಈಗ ಪ್ರೆಸೆಂಟ್ ಏನು ಮಾಡ್ತಾ ಇದೆಯಾ ಕೆಲಸ?
ಸದ್ಯಕ್ಕೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ
ಓಕೆ
ಫಿಲಮ್ ಲ್ಯಾಂಡಲ್ಲಿ.
ಓಕೆ. ಈಗ ಅಮ್ಮ ತಂಗಿ ಎಲ್ಲ ಎಲ್ಲಿದ್ದಾರೆ?
ಅಮ್ಮ ಎಲ್ಲ ಊರಲ್ಲಿದ್ದಾರೆ.
ತಂಗಿಗೆ ಮದುವೆ ಆಯ್ತಾ?
ಆ ತಂಗಿಗೆ ಮದುವೆ ಮಾಡ್ದೆ.
ಈಗ ಹಂಗಾದ್ರೆ ಅಮ್ಮ ಒಬ್ಬರೇ ಇರೋದು ಅನ್ಸುತ್ತೆ.
ಊರಲ್ಲಿ ಒಬ್ಬರೇ ಇರೋದು.
ಓಕೆ. ಸೊ ನೀನು ಬೆಂಗಳೂರಲ್ಲಿ ಇದೆಯಾ?
ಹಾಂ, ಸದ್ಯಕ್ಕೆ ನಾನು ಬೆಂಗಳೂರಲ್ಲಿ
ಓಕೆ. ಈಗ ನಿನ್ನ ಪ್ರಶ್ನೆ ಏನಪ್ಪಾ?
ಇದ್ದೀನಿ. ನೆಕ್ಸ್ಟು ನಾನು ವರ್ಷಕ್ಕೆ ಕಾಂಡಿಮೆಂಟ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಓಕೆ,
ಅದು ನಮ್ಮ ಮಂಡ್ಯದಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಗ್ಬೋದಾ, ಮಾಡ್ಬೋದಾ?
ಖಂಡಿತವಾಗ್ಲೂ.
ತುಂಬ ತುಂಬ ಡೆಡಿಕೇಶನ್ ಹಾಕಿ ಪ್ರತಿಯೊಂದೂ ಯೂನಿಕ್ ಆಗೇ ಮಾಡ್ತೀನಿ, ಡಿಫ್ರೆಂಟಾಗಿ ಮಾಡ್ತೀನಿ.
ಓಕೆ. ಹ್ಞೂ.
ನಾನು ಹಾಕಿದ್ದು ಬಂಡವಾಳನೇ ಎತ್ತಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ ಕೊನೆಗೆ.
ಓಕೆ.
ನಾನು 2 ಅಂಗಡಿ ಮಾಡಿದೆ, 2 ಅಂಗಡಿಗೂ ಹಂಗಾಗ್ತು. ಕೋವಿಡ್ ಬಂದು ಮಧ್ಯೆ ಅದೊಂದು ಡ್ರಾಪ್ ಆಯಿತು.
ಹ್ಞೂ. ಓಕೆ.
ಇನ್ನೊಂದು ಮಾಡಿದೆ, ಅದು ವ್ಯಾಪಾರ ಕ್ಲಿಕ್ಕೇ ಮಾಡೋಕ್ಕಾಗಿಲ್ಲ, ಕೈಯಿಂದ ಲಾಸ್ ಆಯಿತು.
ಹ್ಞೂ ಹ್ಞೂ.
ಏನು ಸಮಸ್ಯೆ ಅಂತಲೇ ಗೊತ್ತಾಗ್ತಿಲ್ಲ. ನಾನು ಕರೆಕ್ಟ್ ಟೈಮಿಂಗ್ಸು, ಪಕ್ಕಾ ಟೈಮಿಂಗ್ಸು ಕ್ಯಾಚ್ ಮಾಡ್ತೀನಿ, ಕ್ಲೋಸಿಂಗ್ ಟೈಮಿಂಗ್ಸು ಪಕ್ಕ.
ಓಕೆ. ಹ್ಞೂ.
ಯಾವುದೇ ರಜೆ ಇದ್ರೂ ನಾನು ರಜೆ ಮಾಡೋಕ್ಕೆ ಹೋಗಲ್ಲ.
ಓಕೆ
ಅಟ್ಲೀಸ್ಟ್ ಯಾರು ಹುಡುಗರು ಕೂರಿಸಿ ನಾನು ಏನಾದ್ರು ಕೆಲಸ ಇತ್ತು ಅಂದ್ರೆ ಹೋಗ್ತೀನಿ.
ಓಕೆ.
ಏನು ಡೆಡಿಕೇಶನ್ ಮಾಡಿದ್ರು, ಇಷ್ಟು ನಿಷ್ಠೆಯಿಂದ ಮಾಡಿದ್ರು, ಅದು ಏನು ಮಾಡೋಕ್ಕೂ ಆಗ್ತಾ ಇಲ್ಲ. ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರುಜಿ.
ಡ್ರೈವಿಂಗ್ ಬರುತ್ತಾ ನಿನಗೆ?
ಹೇಳಿ ಗುರುಜಿ.
ಕಾರ್ ಡ್ರೈವಿಂಗ್ ಬರುತ್ತಾ?
ಕಾರ್ ಡ್ರೈವಿಂಗು ಸ್ವಲ್ಪ ಬರುತ್ತೆ, ಇನ್ನು ಬರಲ್ಲ ಅಷ್ಟು.
ಅಷ್ಟು ಬರಲ್ಲ. ಈಜು ಬರುತ್ತಾ?
ಹಾಂ ಹಾಂ,
ಈಜು ಹೊಡಿತೀಯಾ?
ಈಜು ಹೊಡಿತೀನಿ.
ಓಕೆ, ಈಜು ಹೊಡಿಯೋದು ಎಷ್ಟು ದಿವಸದಲ್ಲಿ ಕಲಿತೆ?
ಕಲಿತೆ ಗುರುಜಿ, ತುಂಬ ಗುಂಡಿ ಬಾವಿಲಿ ಅದರಲ್ಲಿ ಇದರಲ್ಲೆಲ್ಲ ಕಲಿತೆ.
ಓಕೆ, ಇವಾಗ ನಿನಗೆ ಸಡನ್ನಾಗಿ ತಗೊಂಡೋಗಿ ಕಾರ್ ಓಡ್ಸೋಕೆ ಬರ್ದಿದ್ದವನಿಗೆ ಕಾರ್ ಕೀ ಕೊಟ್ಬಿಟ್ಟು ಓಡಿಸು ಅಂದರೆ ಏನು ಮಾಡ್ತಾನೆ?
ಗೊತ್ತಾನೆ.
ಗೊತ್ತಾನೆ ಅಲ್ವಾ?
ಹೌದು ಗುರುಜಿ.
ಅದೇ ಥರ ಪ್ರತಿಯೊಂದು ವ್ಯಾಪಾರ ವ್ಯವಹಾರಗಳು, ಕಲೆಗಳು, ವಿದ್ಯೆಗಳು, ಜೀವನ ಕೂಡ ಒಂದು ಕಾರ್ ಇದ್ದಂಗೆ.
ಹಾಂ
ಯಾರು ಕಾರ್ ಕಲಿದೇನೆ ತಗೊಂಡೋಗಿ ಕಾರ್ನ ಸ್ಟಾರ್ಟ್ ಮಾಡ್ಬಿಟ್ಟು ಗೇರ್ ಹಾಕಿ ಎಕ್ಸ್ಲೇಟರ್ ಕೊಡ್ತಾರೆ, ಹೋಗಿ ಗುದ್ದುತ್ತಾರೆ.
ಗುರುಜಿ.
ಗುದ್ದಿ ಕಾರ್ಗೇನಾದರೂ ಡ್ಯಾಮೇಜ್ ಆದರೆ ಪರವಾಗಿಲ್ಲ, ಸರ್ವಿಸ್ ಸ್ಟೇಷನ್ಗೆ ಹೋಗಿ ಚೇಂಜ್ ಮಾಡಿಸ್ಕೊಳ್ಳೋಣ. ಅಕಸ್ಮಾತ್ ಗುದ್ದಿರೋದು ಯಾರಾದರೂ ವ್ಯಕ್ತಿ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ರೆ, ಸತ್ಕಿತ್ತು ಹೋಗ್ಬಿಟ್ರೆ, ಅಥವಾ ನಿನಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ, ಇದನ್ನ ಮೂರ್ಖತನ, ದಡ್ಡತನ ಅಂತಾರೆ.
ಹ್ಞೂ.
ಆದ್ರಿಂದ ನಿನಗೆ ಯಾಕೆ ಫೇಲ್ಯೂರ್ ಆಗ್ತಾ ಇದೆ ಅಂತಂದ್ರೆ, ಈಜು ಬರ್ದೇನೆ ಬಾವಿಗೆ ಧುಮುಕ್ಬಿಟ್ಟಿದ್ಯಾ.
ಹಾಂ ಹಾಂ
ಒಂದು ಸಲ ಪ್ರತಿಯೊಬ್ಬ ವ್ಯಕ್ತಿ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬರ ಹುಟ್ಟಿಗೆ ಒಂದು ಕಾರಣ ಮತ್ತೆ ಉದ್ದೇಶ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ತಿಳ್ಕೊಳ್ಳದೇನೆ ಮನುಷ್ಯ ಏನ್ ಮಾಡ್ತಾನೆ, ಎಡುತ್ತಾ ಇರ್ತಾನೆ, ಮತ್ತೆ ಬೀಳ್ತಾನೆ, ಪ್ರಯತ್ನ ಪಡ್ತಾನೆ, ಹಿಂಗೆ ಮಾಡಿ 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 ಜೀವನದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾನೆ. ಆದ್ರಿಂದ ಇವತ್ತು ಆ ರೀತಿ ಎಕ್ಸ್ಪೆರಿಮೆಂಟ್ ಮಾಡುವಂಥ ಅವಶ್ಯಕತೆಗಳಿಲ್ಲ. ಯಾಕೆ ಅಂದರೆ ಅಲ್ಲಲ್ಲಲ್ಲಿ ಡ್ರೈವಿಂಗ್ ಸ್ಕೂಲ್ಗಳಿದ್ದಾವೆ. ಎಲ್ಲೋ ಹೋದರೆ ನಿನಗೆ ಒಂದು ಫಸ್ಟ್ ಹೋಗಿದ ತಕ್ಷಣ ಎಲ್ಲೆಲ್ಲಿ ಕೊಡ್ತಾರೆ, ಒಂದು 15 ದಿವಸ ಆದಮೇಲೆ DL ಕೊಡ್ತಾರೆ ಅಲ್ವಾ? ಅದೇ ರೀತಿ ವ್ಯಾಪಾರ ವ್ಯವಹಾರ ಮಾಡೋದು ಇದೆಲ್ಲ ದೊಡ್ಡ ದೊಡ್ಡ ನಿರ್ಧಾರಗಳು ಜೀವನದಲ್ಲಿ. ನೀನು ಮದುವೆ ಮಾಡ್ಕೊಳ್ತಾ ಇದೀಯಾ, ಫಾರಿನ್ಗೆ ಹೋಗ್ತಾ ಇದೀಯಾ, ಜಮೀನು ತಗೊಳ್ತಾ ಇದೀಯಾ, ನಿನ್ನ ವೃತ್ತಿಯನ್ನ ಮುಂದುವರ್ಸೋದಕ್ಕೆ ಎಲ್ಲೋ ಸಾಲ ಮಾಡಿ ನೀನು ವೃತ್ತಿಯನ್ನು ಮುಂದುವರಿಸ್ತಾ ಇದೀಯಾ. ಇದನ್ನ ಹೆಂಗೆ ಅಂದರೆ ಇದನ್ನು ಕೂಡ ಕಲಿಬೇಕು. ಹೇಗೆ ನಿನಗೆ ಈಜು ಬರುತ್ತೋ ಅದೇ ರೀತಿ ಡ್ರೈವಿಂಗನ್ನು ಕೂಡ ಕಲಿಬೇಕು.
ಹಾಂ.
ಯಾವಾಗ ನೀನು ಕಲಿದೇನೆ ಬಾವಿಗೆ ಬಿದ್ದು ಬಿಡ್ತೀಯೋ ಖಂಡಿತವಾಗ್ಲೂ ಮುಳುಗೋಗ್ಬಿಡ್ತೀಯೋ. ಏನೋ ಅಕ್ಕಪಕ್ಕ ಕಾಪಾಡೋರು ಇದ್ರೆ ಪರವಾಗಿಲ್ಲ, ಯಾರು ಇಲ್ಲ ನಾನು ಕಲ್ತು ಬಿಡ್ತೀನಿ ಅಂದ್ಬಿಟ್ಟು ದಬಾಕೊಂಬಿಟ್ರೆ ಒಳಗೆ ಎಳ್ಕೊಂಬಿಡ್ತಾಳೆ ಗಂಗಾದೇವಿ.
ಇಲ್ಲ ಗುರುಜಿ, ನಾನು ಜ್ಯೂಸ್ ಅಂಗಡೀಲಿ ಕಮ್ಮಿ ಅಂದ್ರೆ ನಾನು 4 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು ಗುರುಜಿ. ಆ ಉದ್ದೇಶದ ಮೇಲೆ ನಾನು ಮಾಡಿದ್ದು.
ಎಕ್ಸ್ಪೀರಿಯನ್ಸ್ ಅಲ್ಲ, ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ನಾನು ನಿನಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿ ಒಂದು ವ್ಯಾಪಾರ ವ್ಯವಹಾರದಲ್ಲಿ 10 ಹಂತಗಳಿದ್ದಾವೆ. ಇದು ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ.
ಓಕೆ.
ಈ ಸ್ಟೆಪ್ ಬೈ ಸ್ಟೆಪ್ ಹೋದರೆ ಅದು ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ. ಯಾವ ವ್ಯಕ್ತಿಗಳು ಈ ಸ್ಟೆಪ್ಪಲ್ಲಿ ಹಿಂದೆ ಮುಂದೆ ಮಾಡ್ಬಿಡ್ತಾರೋ ಅವಾಗ ಏನಾಗುತ್ತೆ, ಎಡವಟ್ಟುಗಳು ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಈಗ ನೀನು ನಿನ್ನ ಮಾತನ್ನು ನಾನು ಆಲಿಸಿ ನಿನಗೆ ಐಡೆಂಟಿಫೈ ಮಾಡ್ತಾ ಇರೋದು ಏನು ಅಂತಂದರೆ, ನೀನು ಓಡ್ತಾ ಇದೀಯ, ಬೆವರು ಬರ್ತಾ ಇದೆ, ಶರ್ಟ್ ಎಲ್ಲ ನೆಂದೋಗ್ಬಿಟ್ಟಿದೆ, ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿದೆ, ಪಾಪ ಸುಸ್ತು ಆಗ್ಬಿಟ್ಟಿದ್ಯಾ,
ಹೌದು ಗುರುಜಿ.
ಯಾಕೋ ಇಷ್ಟೊಂದು ಬೆವತ್ಬಿಟ್ಟಿದ್ಯಾ ಅಂದ್ರೆ, ಇಲ್ಲ ಗುರುಜಿ ನಾನು ನಡ್ಕೊಂಡು ಹೋದ್ರೆ ನಿಧಾನ ಆಗುತ್ತೆ, ಅದಕ್ಕೆ ಓಡ್ತಾ ಇದ್ದೀನಿ ಅಂತ ಹೇಳ್ತಾ ಇದೀಯ. ಬಹಳ ಸಂತೋಷನಪ್ಪ. ಹೋದ ವರ್ಷನೂ ಇಲ್ಲೇ ಇದ್ದೆ, ಇವತ್ತು ಇಲ್ಲೇ ಇದೆಯಾ, ಎಲ್ಲೋ ಓಡೋದು ಅಂದ್ರೆ ಅರ್ಥ ಏನು ಅಂತಂದ್ರೆ ನೀನ್ ನಿಂತ ಜಾಗದಲ್ಲೇ ಓಡ್ತಾ ಇದೀಯ, ಏನ್ ಪ್ರಯೋಜನ? ನಡ್ಕೊಂಡೋದ್ರೆ 1 ಗಂಟೆ ತಲುಪುತ್ತೆ, ಓಡೋದ್ರೆ ಅರ್ಧ ಗಂಟೆ ಆಗುತ್ತೆ, ಅದಕ್ಕೋಸ್ಕರ ಓಡ್ತಾ ಇದ್ದೀನಿ. ಬಟ್ ಓಡೋದ್ಮೇಲೆ ಒಂದ್ ಹೆಜ್ಜೆನೂ ಮುಂದಿಟ್ಟಿಲ್ಲ ಅಂದ್ರೆ ನೀನು ಓಡ್ತಾ ಇರೋದ್ರಲ್ಲಿ ಅರ್ಥ ಏನು? ಅದಕ್ಕೆ ಯಾವುದೇ ಕೆಲಸಗಳನ್ನ ನಾವು ತಿಳಿದೇನೆ ಅಥವಾ ಮಾರ್ಗದರ್ಶನವಿಲ್ಲದೇನೆ ಮಾಡಿದ್ರೆ ಅದು ಎಡವಟ್ಟಾಗುತ್ತೆ. ಉದಾಹರಣೆಗೆ ಈಗ ನಿಮ್ಮ ಮನೆಯಲ್ಲಿ ನಿನಗೆ ಅಡುಗೆ ಮಾಡಕ್ ಬರಲ್ಲ ಅಂತ ಇಟ್ಕೋ, ಅಮ್ಮನಿಗೆ ಹುಷಾರಿಲ್ಲ, ನೀನು ಹೋಗ್ಬಿಟ್ಟು ಕಿಚನ್ಗೆ ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹಾಕಿದ್ರೆ ಅದು ಕೆಟ್ಟೋಗ್ಬಿಡ್ತದೆ. ಯಾಕೆಂದ್ರೆ ನಿಂಗೆ ಅಡುಗೆ ಬರಲ್ಲ. ಒಂದು ಅಡುಗೆ ಮಾಡಿ ನೀನು ಕಲ್ತ್ಕೊಂಡು ಅಡುಗೆ ಮಾಡಬೇಕು, ಇಲ್ಲಾಂದ್ರೆ ನಿನಗಿಷ್ಟ ಬಂದಂಗೆ ಮಾಡಿದ್ರೆ ಅಡುಗೆ ಕೆಟ್ಟೋಗುತ್ತೆ. ಎರಡನೇ ಆಪ್ಷನು, ನಿಮ್ಮಮ್ಮ ಹುಷಾರಿಲ್ಲದ್ರು ಪಾಪ ಅಲ್ಲಿಂದ ಗೈಡ್ ಮಾಡ್ತಾ ಇರ್ತಾರೆ, ಶರತ್ ನೋಡೋ ಅಲ್ಲಿ ಮೆಣಸಿನ್ಕಾಯಿ ಇಟ್ಟಿದ್ದೀನಿ, ಟೊಮೊಟೊ ಇಟ್ಟಿದ್ದೀನಿ, ಮೊದಲು ಒಗ್ಗರಣೆ ಹಾಕು, ಎಲ್ಲ ಹೇಳ್ಕೊಡ್ತಾರೆ. ನೀನು ಅವ್ರು ಹೇಳ್ಕೊಟ್ಟಂತ ಮಾಡಿದ್ರೆ ಅವ್ರು ಮಾಡಿದಷ್ಟು ರುಚಿಯಾಗಿಲ್ಲದೆ ಆದ್ರೂ ತಿನ್ನಬಹುದು ಅದನ್ನ, ಅಲ್ವಾ? ಈಗ ನೀನೇನ್ ಮಾಡ್ತಾ ಇದೀಯಾ, ಎಕ್ಸ್ಪೆರಿಮೆಂಟ್ ಮಾಡಿದೆ, ನನಗೆ ಜ್ಯೂಸ್ ಅಂಗಡಿಲಿ ಎಕ್ಸ್ಪೀರಿಯನ್ಸ್ ಇದೆ, ನಾನು ಆ ಬಿಸ್ನೆಸ್ ಮಾಡಿದೆ, ಈ ಬಿಸ್ನೆಸ್ ಮಾಡಿದೆ, ಬೇರೆಯವ್ರಿಗೆ ದುಡ್ಡು ಕೊಟ್ಟೆ, ನಾನು ದುಡ್ದಾಗ ಹಿಂಗಾಗುತ್ತೆ ಅಂತ. ಯಾಕೆ ಅಂದರೆ ಯಾರಿಗೆ ಗೊತ್ತಿಲ್ದೇನೆ ಮಾಡ್ತಾರೆ, ಟ್ರಯಲ್ ಅಂಡ್ ಎರರ್ ಮಾಡ್ತಾರೆ, ಇವರು ಸಾಮಾನ್ಯವಾಗಿ ಎಡವು ಬಿದ್ದೇ ಬೀಳ್ತಾರೆ. ಆದ್ರಿಂದ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡು. ಡೆಫಿನೆಟ್ಲಿ ನಿನ್ನ ಪೂರ್ವಾಪರಗಳನ್ನು ತಿಳಿದು ಮೊದಲು ಈ ವ್ಯವಸ್ಥೆಗಳನ್ನು ಅರ್ಥ ಮಾಡ್ಕೊಳ್ಬೇಕು ಮನುಷ್ಯ. ಅಂದರೆ ಮನೆಯ ವ್ಯವಸ್ಥೆ, ನಾಡಿನ ವ್ಯವಸ್ಥೆ, ದೇಶದ ವ್ಯವಸ್ಥೆ, ಅಥವಾ ನೀನು ಏನು ವ್ಯಾಪಾರ ಮಾಡ್ತಾ ಇದೆಯೋ ಆ ವ್ಯಾಪಾರದ ವ್ಯವಸ್ಥೆ, ಇದ್ರ ಜೊತೆಗೆ ಪ್ರೋಸೆಸ್, ಅಂದರೆ ಹಂತ ಹಂತವಾಗಿ ಯಾವ್ಯಾವ ರೀತಿ ಬೆಳಿಬೇಕು ಅಂತ. ಯಾರು ಹಂತಗಳನ್ನು Follow ಮಾಡಲ್ಲ ಅವ್ರು ಖಂಡಿತವಾಗ್ಲೂ ಎಡವು ಬಿದ್ದೇ ಬೀಳ್ತಾರೆ. ಆದ್ರಿಂದ ನೇರವಾಗಿ ಖಂಡಿತವಾಗ್ಲೂ ಬಂದು ಭೇಟಿ ಮಾಡು. ಡೆಫಿನೆಟ್ಲಿ ನಿನಗೆಲ್ಲ ರೀತಿಯ ಸಲಹೆ ಸೂಚನೆಗಳನ್ನು ಕೊಡ್ತೀನಿ. ನಾನು ಒಂದ್ಸಲ ಹೇಳ್ದೆ ಮತ್ತೆ ಬಿಟ್ಬಿಟ್ಟೆ ಆ ಥರ ಇಲ್ಲ. ನನ್ನ ಮೊದಲನೇ ಕಸ್ಟಮರ್ ಹನುಮಂತೇಗೌಡ ಅಂತ 2003ರಲ್ಲಿ ಫಸ್ಟ್ ಕ್ಲೈಂಟ್ಸ್ ಅವರು. ಇವತ್ತೂ ಅವ್ರ ಫ್ಯಾಮಿಲಿ ಫ್ರೆಂಡು. ನಾನು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀರಿ. ಆ ರೀತಿ ನಿರಂತರವಾಗಿ ಇರೋದಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಖಂಡಿತವಾಗ್ಲೂ ನಿನಗೆ ಹಂತ ಹಂತವಾಗಿ ಮಾರ್ಗದರ್ಶನವನ್ನು ಕೊಡ್ತೀನಿ. ಆದ್ರಿಂದ ನೇರವಾಗಿ ಬಂದು ಭೇಟಿ ಮಾಡಿ. ಇಷ್ಟು ದಿವಸ ನೀನು ಸರ್ಕಸ್ ಮಾಡಿದ್ಯಾ, ಇನ್ಮೇಲೆ ಸರ್ಕಸ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ಮೇಲೂ ಮಾಡ್ತೀನಿ ಅಂದರೆ ನಾಳೆನೂ ಇದೇ ಗತಿನೇ ನಿಂದು. ಅದಕ್ಕೆ ವೃತ್ತಿಪರರು ಯಾರ್ಯಾರು ಇರ್ತಾರೆ, ಮಾರ್ಗದರ್ಶಕರು ಯಾರ್ಯಾರು ಇರ್ತಾರೆ, ಮುಂದೆ ಗುರಿ ಹಿಂದೆ ಗುರು ಇರ್ಬೇಕಂತೆ.
ಹೌದು ಗುರೂಜಿ, ಸತ್ಯ.
ಹಾಗೆ ಏನು ಮಾಡ್ತಾರೆ ಅಂದರೆ, ನಿನಗೆ ಏನಾದರೂ ರೈಟ್ ಲೆಫ್ಟ್ಗೆ ಹೋದ್ರೆ ತಲೆ ಮೇಲೆ ಹೊಡೆದು ನೈಟ್ ನೆಟ್ಗೆ ಹೋಗು ಅಂತಾರೆ.
ಹೌದು ಹೌದು ಗುರೂಜಿ.
ಯಾಕೋ ಅಡ್ರೆಸ್ ತೆಗ್ ಬಂದೆ, ಮೈನ್ ರೋಡ್ಗೆ ಯಾಕೋ ಬಂದೆ, ನಡೆಯೋ ಹೈವೇಲಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದು ಬಿಡ್ತಾರೆ.
ಹಾಂ
ಆದ್ರಿಂದ ಮಾರ್ಗದರ್ಶನವಿಲ್ಲದೇ ದೊಡ್ಡ ದೊಡ್ಡದಕ್ಕೆ ಕೈ ಹಾಕ್ಬೇಡ. ಚಿಕ್ಕ ಚಿಕ್ಕದ್ ಬೇಕಾದ್ರೆ ನೀನು ಮಾಡ್ಕೊ. ಏನೋ ಸಿನಿಮಾಗೆ ಹೋಗ್ಬೇಕು ಹೋಗು, ಬಟ್ಟೆ ತಗೊಬೇಕು ತಗೋ, ಶೂ ಚಪ್ಪಲಿ ತಗೊಬೇಕು ತಗೋ, ಅದನ್ನೆಲ್ಲ ಯಾರಿಗೂ ಕೇಳೋ ಅವಶ್ಯಕತೆ ಇಲ್ಲ.
ಹಾಂ ಸರಿ.
ಬಟ್ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ಒಮ್ಮೆನಾದರೂ ಅವ್ರಿಗೆ ಸಂದರ್ಶನ ಮಾಡಿ ಕೇಳಿದ್ರೆ ಅವರೊಂದು ಗೈಡೆನ್ಸ್ ಕೊಡ್ತಾರೆ.
ಹಾಂ,
ನಂದಷ್ಟೇ ಕೆಲಸ, ನಾನು ನಿಮ್ಗೆ ಹೇಳ್ಕೊಡ್ತೀನಿ, ನಿಮ್ಗೆ ಇಚ್ಛೆ ಇದ್ರೆ ಮಾಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ಅದನ್ನ ಕೇಳಕ್ಕೇನಂತೆ ಒಂದ್ಸಲ
ಹೌದು ಹೌದು, ಸತ್ಯ.
ಅಲ್ವಾ? ಹಂಗಾಗಿ ನಾನು ನಂದೊಂದು ನಿಯಮ ಇದೆ, ಸಿದ್ಧಾಂತ, I don't force you, don't force me ಅಂತ.
ಹೌದು.
ನಾನು ನಿನ್ನನ್ನು ಬಲವಂತ ಪಡಿಸಲ್ಲ, ನೀನು ನನ್ನನ್ನು ಬಲವಂತ ಪಡಿಸ್ಬೇಡ ಅಂತ.
ಹಾಂ,
ಆದ್ರಿಂದ ಖಂಡಿತವಾಗ್ಲೂ ನೀನೇನಾದರೂ ದೊಡ್ಡ ದೊಡ್ಡದು ಮಾಡಂಗಿದ್ರೆ ಒಂದು ಸಲ ಬಂದು ಭೇಟಿಯಾಗು, ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತೇಳು, ಅದರದ್ದೆಲ್ಲ ಆಗು ಹೋಗುಗಳನ್ನು ನಿನಗೆ ತಿಳಿಸ್ತೀನಿ. ಈ ರೀತಿ ಮಾಡಪ್ಪ, ಈ ರೀತಿ ಮಾಡು, ಇದು ಮೊದಲನೇ ಸ್ಟೆಪ್ಪು, ಇದು ಸೆಕೆಂಡ್ ಸ್ಟೆಪ್ಪು, ಇದು ಥರ್ಡ್ ಸ್ಟೆಪ್ಪು ಅಂತ ಹೇಳ್ಕೊಡ್ತೀನಿ. ಓಕೆ, ಬಂದು ಭೇಟಿ ಮಾಡು.
ಎಲ್ಲಿ ಬರೋದು ಗುರೂಜಿ?
ಬೆಂಗಳೂರು ಯಲಹಂಕ. ಈ ನಂಬರಲ್ಲಿ ವಾಟ್ಸಪ್ ಇದೆ, ನಿನ್ನ ಹೆಸರು, ಫೋಟೋ, ಡೇಟ್ ಆಫ್ ಬರ್ತ್ ಕಳಿಸು, ನಾನು ನಿನಗೆ ಅಡ್ರೆಸ್ ಲೊಕೇಶನ್ ಕಳಿಸ್ತೀನಿ.
ಹಾಂ ಹಾಂ, ಸರಿ, ಓಕೆ.
ಓಕೆಪ್ಪ, thank you ಕಣ ಶರತ್.
Okay, thank you, thank you.